Hold me close till
Hi hello friends, ಹೇಗಿದ್ರಿ ನೀವು? ಆರಾಮದ್ರಿ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ನಾನು ಆರಾಮದೀನಿ ಫ್ರೆಂಡ್ಸ್. ashfak naseem family vlogನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎದಕ್ಕಂದರೆ ನನ್ಗೆ ಸಬ್ಸ್ಕ್ರೈಬರ್ಸ್ ಸಿಸ್ಟರ್ಸ್ ಎಲ್ಲರೂ, ಸುನೀತಾ ಸಿಸ್ಟರ್ ಮತ್ತು ಆರತಿ ಸಿಸ್ಟರ್ಸ್ ಎಲ್ಲರೂ ನನ್ಗೆ ಕಮೆಂಟ್ ಚಲೋ ಮಾಡಿದ್ರಿ ನಿನ್ನೆ ಬಿರಿಯಾನಿ ರೆಸಿಪಿ ನೋಡಿ. ನನಗಂತೂ ಫುಲ್ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ನೀವು ಇಷ್ಟು ನನ್ಗೆ ಸಪೋರ್ಟ್ ಮಾಡಕತ್ತೀರಿ, ನನ್ಗೆ ಎಷ್ಟು ಖುಷಿ ಆಗ್ತೈತೆ ಅಂದರೆ ನನ್ಗೆ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಖುಷಿ ಆಗ್ತಾಯಿದೆ. ನಿಮ್ಮ ಕಮೆಂಟ್ ನನ್ಗೆ, ನೀವು ಕಮೆಂಟ್ ಮಾಡ್ತೀರಲ್ರಿ, ಚಲೋ ಚಲೋ ಒಳ್ಳೆ ಕಮೆಂಟ್ ಮಾಡಕತ್ತೀರಿ. ನನ್ಗೆ ಓದಿ ನಂಗೆ ಭಾಳ ಇಷ್ಟ ಆಗುತ್ತೆ ರೀ. ನನ್ನ ಮನ್ಸಿಗೆ ಎಷ್ಟು ಇದಾಗುತ್ತೆ ರೀ, ನನ್ನ ಮನ್ಸಿನ ಮಾತು ನಿಮ್ಗೆ ಹೇಳಕತ್ತೀನಿ ಫ್ರೆಂಡ್ಸ್, ನಮ್ಗೆ ಭಾಳ ಖುಷಿ ಆಗುತ್ತೆ ರೀ. ಮತ್ತು ಇನ್ ಇಂಥದ ಚಲೋ ಚಲೋ ಕಮೆಂಟ್ ನನ್ಗೆ ಕಳಿಸ್ರಿ. ಮತ್ತು ನೀವು ಯಾರೆಷ್ಟು ರೆಸಿಪಿ ನೋಡ್ಬೇಕಂತ ಹೇಳಿ ಇಷ್ಟಪಡ್ತೀರಿ ಫ್ರೆಂಡ್ಸ್, ಆ ರೆಸಿಪಿ ನೀವು ಹೇಳ್ರಿ. ಖಂಡಿತವಾಗಿ ಇವತ್ತಾಗಲಿಲ್ಲ ಅಂದರೆ ನಾಳೆರ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್ ಅದು ರೆಸಿಪಿ. ಮತ್ತು ಸುನೀತಾ ಸಿಸ್ಟರ್ ಹೇಳ್ಯಾರ, ಸಬ್ಸ್ಕ್ರೈಬರ್ ರೀ ಅವರು, ಅವ್ರು ಹೇಳ್ಯಾರ ನಂಗೆ ಇದು ginger garlic paste ತೋರಿಸ್ರಿ ಯಾವ ಥರ ಮಾಡ್ಬೇಕಂತ ಹೇಳಿ ಹೇಳ್ಯಾರ ಅವರು. ಹಾಗಾಗಿ ಆ ರೆಸಿಪಿ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ ರೀ. ಎಲ್ಲ ರೆಸಿಪಿಗೂ ಹಾಕುವಂತಹ ಪೇಸ್ಟ್ ರೀ ಅದು, ಜಿಂಜರ್ ಗಾರ್ಲಿಕ್ ಕೊತ್ತಂಬರಿ ಪೇಸ್ಟ್ ನಾನು ಇವತ್ತು ಮಾಡೋದು ತೋರಿಸ್ತೀನಿ ರೀ. ಬಿರಿಯಾನಿ, ಪುಲಾವ್, ಕುಷ್ಕ, ತಹಾರಿ, ನೀವು ಚಿಕನ್, ಮಟನ್ ಮತ್ತು ಡೈಲಿ ಏನು ನೀವು ಪಲ್ಯ ಮಾಡ್ತೀರಿ, ಆಲೂಗಡ್ಡೆ ಪಲ್ಯ ಮತ್ತು ಇದು ಎಗ್ ಬುರ್ಜಿ ಮತ್ತು ಎಲ್ಲದಕ್ಕೂ ರೀ ನೀವು ಕೀಮಾ ಏನಾರ ಮಾಡಿರಿ ನೀವು, ಮತ್ತು ವೆಜಿಟೇಬಲ್ ತರಕಾರಿಗನ ಹಾಕುವಂತಹ ನಾನು ಪೇಸ್ಟ್ ಮಾಡೋದು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಸುಲಭವಾಗಿ ಈಸಿಯಾಗಿ ತೋರಿಸ್ತೀನಿ ರೀ ನಾನು ಯಾವ ಥರ ಮಾಡ್ಬೇಕಂಥೇಳಿ ಅದು ಪೇಸ್ಟ್. ಮತ್ತು ನಮ್ಮ ಯಾವಾಗಲೂ ನಮ್ಮ ಮಮ್ಮಿನ ನನ್ಗೆ ಮಾಡಿಕೊಡ್ತಿದ್ರಿ, ನನ್ಗೆ ಮಾಡೋಕ್ಕಾಗಲ್ಲ ಮತ್ತು ಇದು ಯೂಟ್ಯೂಬ್ ಕೆಲಸ ಇರುತ್ತೆ, ಹಾಗಾಗಿ ಜಾಸ್ತಿ ಕೆಲಸ ಇರುತ್ತೆ ಅಂತ ಹೇಳಿ ನಮ್ಮ ಮಮ್ಮಿ ಅವರೇ ಮಾಡಿಕೊಡ್ತಿದ್ರು ಪಾಪ. ಅಂದರೆ ಈಗ ಇದಾವ್ರಿ, ಈಗ ಎರಡು ಡಬ್ಬಿ ಮಾಡಿಕೊಟ್ಟಿದ್ರು ಅವರು. ಅವರು ನಾ ಇಲ್ಲಿ ಬಂದರೆ ಇಲ್ಲಿ ಮಾಡಿಕೊಟ್ಟೋಗ್ತಾರೆ, ಇಲ್ಲಾಂದರೆ ಅಲ್ಲಿಂದ ನನ್ಗೆ ಮಾಡಿ ಕಳ್ತಾರೆ ಕಳಿಸ್ತಾರೆ. ನಾನು ಮಮ್ಮಿ ಕೇಳಿ ಯಾವ ಯಾವ ಥರ ಮಾಡ್ಬೇಕಂತ ಹೇಳಿ ಅವರು ಈ ಥರ ಮಾಡ್ರಿ ಅಂತ ಹೇಳಿ ಹೇಳಿದ್ರು ನನ್ಗೆ. ಒಂದು ಮಂತ್ ಹೊರಗೆ ನೀವು ಇಟ್ಟು ತಿನ್ಬೋದು ರೀ, ಟೂ ಮಂತ್ ಫೈವ್ ಮಂತ್ನ ಇಡ್ಬೋದು ರೀ. ಆದರೆ ಯಾಕೆ ಅಷ್ಟು ಇದು ಮಾಡ್ಬೇಕು ರೀ, ಹಾಗಾಗಿ ಒಂದು ಮಂತ್ ನೀವು ಇಟ್ಟು ತಿನ್ಬೋದು ರೀ, ಅದು ಎಲ್ಲ ರೆಸಿಪಿಗೆ ಹಾಕ್ಬೋದು ರೀ ಫ್ರೆಂಡ್ಸ್ ನೀವು. ಹಾಗಾಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ, ನನ್ನ ಚಾನಲ್ಗೆ ಶೇರ್ ಮಾಡಿರಿ, ನನ್ನ ವೀಡಿಯೋಗೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ ಐಕನ್ ಬಟನ್ ಪರ್ಸ್ ಮಾ ಪ್ರೆಸ್ ಮಾಡಿರಿ, ಸಾರಿ ಪ್ರೆಸ್ ಮಾಡಿರಿ. ಯಾಕಂದರೆ ನಾನು ಬರೋದು ವೀಡಿಯೋದು ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರ್ತೀರಿ ಫ್ರೆಂಡ್ಸ್ ಈ ಥರ ನೀವು ಮಾಡಿದರೆ. ಹಾಗಾಗಿ ಇದು ನನ್ನ ವೀಡಿಯೋಗೆ ಸ್ಕಿಪ್ ಮಾಡಬೇಡ್ರಿ, ನನ್ನ ವ್ಲಾಗ್ ನೋಡಿ ನಿಮ್ಗೆ ಇಷ್ಟ ಆತಂದರೆ ಹೇಳ್ರಿ ಫ್ರೆಂಡ್ಸ್. ಮತ್ತು ನನ್ಗೆ ಸಬ್ಸ್ಕ್ರೈಬರ್ಸ್ ಹೇಳ್ಯಾರ ಸಿಸ್ಟರ್ಸ್, ಇವರು ಹೋಮ್ ಟೂರ್ ತೋರಿಸ್ರಿ ಮತ್ತು ಅಂತ ಹೇಳ್ಯಾರ. ಮತ್ತು ಈಗಂತೂ ನನ್ಗೆ ಅದು ತೋರ್ಸೋದಾಗಲ್ಲ, ಯಾಕಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ರೀ. ತೋರಿಸ್ತೀನಿ ಖಂಡಿತವಾಗ್ಲೂ, ಹೋಮ್ ಟೂರನ್ನು ಕೊಡ್ತೀನಿ ರೀ ನಿಮ್ಗೆ. ನಮ್ಮ ಮನೆ ಹೇಗಿದೆ, ನಾವು ಎಲ್ಲಿಂದ, ನನ್ನ ಪರಿಚಯನ ನಾನು ಮಾಡಿಸ್ಕೊಡ್ತೀನಿ ರೀ ಎಲ್ಲರದು, ನಾವು ಎಲ್ಲಿಂದ ಅಂಥೇಳಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವತ್ತು ನಾನು ಪೇಸ್ಟ್ ಮಾಡ್ತಾಯಿದ್ದೀನಿ ರೀ. ಇದು ಬಿರಿಯಾನಿ ಎಲ್ಲ ರೆಸಿಪಿಗೆ ಹಾಕುವಂತಹ ಪೇಸ್ಟ್ ರೀ ಫ್ರೆಂಡ್ಸ್. ನಡ್ರಿ, ರೆಸಿಪಿ ಏನೇನಿದೆ, ಇವತ್ತಿನ ಬ್ಲಾಗ್ ಏನಿದೆ ಎಲ್ಲ ನೋಡ್ಕೊಂಬರೋಣ. ಇವತ್ತಂತೂ ginger garlic paste ಎಲ್ಲ ರೆಸಿಪಿಗೆ ಹಾಕುವಂಥ ಸೀಕ್ರೆಟ್ ನಾನು ಏನೇನು ಹಾಕ್ತೀನಿ ಅಂತ ಹೇಳಿ ಎಲ್ಲ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಹೋಗೋಣ ನಡ್ರಿ ಫ್ರೆಂಡ್ಸ್ ಕಿಚನ್ಗೆ, ಇವತ್ತು ನಾನು ಶೇರ್ ಮಾಡ್ತೀನಿ ರೀ ನಿಮ್ಮ ಜೋಡಿ. ಬರ್ರಿ ಫ್ರೆಂಡ್ಸ್, ಹೋಗೋಣ ಕಿಚನ್ಗೆ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಕಿಚನ್ಗೆ ಬಂದೀನಿ. ನಾನು ಏನೇನು ಇವತ್ತು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ ಮತ್ತು ನನ್ನ ರುಟೀನ್ ಏನಿದೆ ಏನಿದೆ ಅಂತೇಳಿ ನಾನು ತೋರಿಸ್ತೀನಿ ರೀ. ಮತ್ತು ಇವತ್ತು ನಾನು ಮಸಾಲೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ಇವತ್ತಿನ ಬ್ಲಾಗ್. ನಾನು ಏನೇನು ತೊಗೊಂಡಿದ್ದೀನಿ ಅಂಥೇಳಿ ನಾನು ಹೇಳ್ತೀನಿ ರೀ ಎಲ್ಲ. ಇದು ನೋಡಿರಿ ಫ್ರೆಂಡ್ಸ್, ಇದು ಗಾರ್ಲಿಕ್ ತೊಗೊಂಡೀನಿ, ಬೆಳ್ಳುಳ್ಳಿ. ಇದು ನೋಡಿರಿ ಫ್ರೆಂಡ್ಸ್ ಜಿಂಜರ್, ಇದು ಅಲ್ಲ ರೀ, ಇದು ಕೊತ್ತಂಬರಿ ರೀ. ಎಲ್ಲ ಇದು ವಾಶ್ ಮಾಡಿಕೊಂಡು ಬಟ್ಟೆಲಿಂದ ಒರೆಸಿ ಎಲ್ಲ ಒಟ್ಟು ನೀರಿಲ್ಲ ನೋಡಿರಿ ಫ್ರೆಂಡ್ಸ್. ಆ ಥರ ನಾವು ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಇಷ್ಟನ್ನು ತೊಗೊಂಡಿನಿ. ಮತ್ತು ಇದಕ್ಕೆ ಏನೇನು ಹಾಕಬೇಕು ಸೀಕ್ರೆಟ್ ಅಂತೇಳಿ ಅದು ತೋರಿಸ್ತೀನಿ ರೀ. ಇದು ನೋಡಿರಿ ಫ್ರೆಂಡ್ಸ್, ಚಕ್ಕೆ ಮತ್ತು ಏಲಕ್ಕಿ ಎರಡು ತೊಗೊಂಡಿನಿ. ಒಂದು ಐದು ಏಳು ಇದು ರೀ ಲವಂಗ ತೊಗೊಂಡಿನಿ. ಮತ್ತು ಇದಕ್ಕೆ ಸಾಲ್ಟ್ ತೊಗೊಂಡಿನಿ. ಸ್ವಲ್ಪ ಇದು ಬಿಸಿ ಮಾಡ್ಕೊಂಡಿನಿ ರೀ ತವದ ಮೇಲೆ. ಈ ಥರ ಮಾಡೋದ್ರಿಂದ ನೀವು ಒಂದು ತಿಂಗಳ ಎರಡು ತಿಂಗಳವರೆಗೂ ಇದು ಪೇಸ್ಟ್ ಫ್ರೀಝರ್ ಒಳಗೆ ಇಟ್ಟು ನೀವು ಆರಾಮಾಗಿ ಯಾವ ರೆಸಿಪಿಗೆ ಬೇಕಾದರೆ ನೀವು ಹಾಕಿ ತಿನ್ಬೋದು ಫ್ರೆಂಡ್ಸ್. ಇಷ್ಟೆಲ್ಲ ಬೇಕು ನೋಡಿರಿ. ದಿನ ಜಾಸ್ತಿ ದಿನ ಫೈವ್ ಮಂತ್ ಒಳಗೆ ಇಡ್ಬೇಕಂತ ಹೇಳಿದರೆ ಅದಕ್ಕೆ ಇದು ವಿನೆಗರ್ ಹಾಕಬೇಕು, ಇಲ್ಲಾಂದರೆ ಲಿಂಬೆಹಣ್ಣು ರಸ ಹಾಕಬೇಕು. ಯಾಕಂದರೆ ನಾನು ಇವತ್ತು ಅದು ಹಾಕಲ್ಲ ರೀ. ಇದಕ್ಕೆ ಹಾಕ್ ಹಾಕಿದ ತಕ್ಷಣ ಲಿಂಬೆಹಣ್ಣು ರಸ ಹಾಕಿದರೆ ಏನಾಗುತ್ತೆ, ಇದು ಲಿಂಬೆಹಣ್ಣಲ್ಲ ಸಾರಿ, ಇದು ರೀ ವಿನೆಗರ್ ಹಾಕಿದರೆ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ, ಸ್ವಲ್ಪ ಕಪ್ಪು ಕಲರ್ ಆಗುತ್ತೆ. ಹಾಗಾಗಿ ನನ್ಗೆ ಅದು ನಾನು ಹಾಕಲ್ಲ. ನನ್ಗೆ ಒನ್ ಮಂತ್ ಅಷ್ಟೇ ಆಗಿದ್ರೆ ಸಾಕೈತ್ರಿ. ಇದು ಎರಡು ಗ ಎರಡು ತಿಂಗಳ ತನಕ ನೀವು ಇಡ್ಬೋದು ರೀ ಫ್ರೆಂಡ್ಸ್ ಆರಾಮಾಗಿ. ನೀವು ಚಲೋದು ಒಂದು ಗ್ಲ ಗಾಜಿನ ಬಾಟಲ್ ಇರ್ತೈತಲ್ಲ, ಅದರೊಳಗೆ ಪೇಸ್ಟ್ ಮಾಡಿ ನೀವು ಇಡ್ಬೋ ಇಡ್ಬೋದು ರೀ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ನಾನು ಯಾವ ಥರ ಮಾಡ್ತೀನಿ ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಇವತ್ತು ಪೇಸ್ಟ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಾ ಎಲ್ಲ ಥರ ನಿಮ್ಗೆ ಹೇಳೀನಿ, ನಾ ಏನೇನು ತೊಗೊಂಡೀನಿ ಅಂತ ಹೇಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟಿಗೆ ಎಲ್ಲ ರೆಸಿಪಿ ಒಳಗೆ ಇದು ಹಾಕಿ ಮಾಡುವಂತಹ ಪೇಸ್ಟ್ ರೀ ಫ್ರೆಂಡ್ಸ್. ನಾನು ಎಲ್ಲ ಇದು ನೋಡಿರಿ ಫ್ರೆಂಡ್ಸ್, ಇದು ಬೆಳ್ಳುಳ್ಳಿ ರೀ. ಇದಕ್ಕೆ ಏನು ಮಾಡಬೇಕು, ಎಲ್ಲ ಬಿಸಿನೀರೊಳಗೆ ಸ್ವಲ್ಪ ಸಿಪ್ಪೆ ಎಲ್ಲ ಬಂದಂಗೆ ಒಂದು ಐದು ನಿಮಿಷ ಇಟ್ಟರೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಬಂದ್ಬಿಡ್ತಾವೆ ರೀ. ಆ ಥರ ನಾ ಮಾಡೀನಿ. ಮತ್ತು ಇದು ಗ ಜಿಂಜರ್ಗೆ ಏನು ಮಾಡಬೇಕು, ಇದಕ್ಕೆ ಸ್ವಲ್ಪ ನೀರೊಳಗೆ ನೆನೆ ಇಡ್ಬೇಕು ರೀ ಒಂದು ಅರ್ಧ ತಾಸು. ಬಿಸಿನೀರೊಳಗೆ ಇಟ್ಟಿದ್ರೆ ಜಲ್ದಿ ಇದ್ರದ್ದು ಸಿಪ್ಪೆ ಎಲ್ಲ ತೆಗೆದು ಬಂದ್ಬಿಡ್ತು ರೀ. ಹಂಗೆ ನಾವು ಹಾಗೆ ಕೋಲ್ಡ್ ವಾಟರ್ ಇಲ್ಲಾಂದ್ರೆ ನಾರ್ಮಲ್ ವಾಟರ್ ಎಲ್ಲ ಹಾಕಿದ್ರೆ ಬರಂಗಿಲ್ಲ ರೀ ಅದು. ಹಾಗಾಗಿ ನಾನು ಸ್ವಲ್ಪ ಬೆಚ್ಚಗೆ ನೀರು ಇರ್ತದಲ್ಲ, ಉಗುರು ಬೆಚ್ಚಗೆ ನೀರು ಸ್ವಲ್ಪ ಬಿಸಿ ಮಾಡಿಕೊಂಡು ಅದ್ರೊಳಗೆ ಹಾಕಿ ನಾ ಈ ಥರ ಸುಲ್ಕೊಂಡೀನಿ ರೀ. ಇದು ಇದು ಗಾರ್ಲಿಕ್ ಮತ್ತು ಜಿಂಜರ್ ನೋಡಿರಿ ಫ್ರೆಂಡ್ಸ್. ಇಷ್ಟ ಅಂತ ನಾ ತೊಗೊಂಡೀನಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ.
ನಂದೆಲ್ಲ ನಾನು ಮಸಾಲೆ ಮಸಾಲೆ ಒಳಗೆ ಯಾವ ಯಾವ ಸೀಕ್ರೆಟ್ ಹಾಕಿನಿ ಎಲ್ಲ ತೋರಿಸ್ತೀನಿ ರೀ ನಿಮ್ಗೆ. ಇದೇ ಥರ ಮಾಡಬೇಕು. ಇದು ಎಲ್ಲ ಇಷ್ಟು ಇಷ್ಟು ಮಸಾಲೆ ನೀವು ರೆಡಿ ಮಾಡ್ಕೊಂಬಿಟ್ರೆ ನೀವು ಗರಂ ಮಸಾಲನೂ ಬ್ಯಾಡ್ರಿ ನಿಮ್ಗೆ, ಏನು ಬ್ಯಾಡ್ರಿ ಈ ರೆಸಿಪಿ. ಇದು ಇಷ್ಟೆಷ್ಟು ಮಾಡ್ಕೊಂಡ್ರಿ ನೀವು ಬಿರಿಯಾನಿರ ಮಾಡಿರಿ, ನೀವು ಎಗ್ ಬಿರಿಯಾನಿರ ಮಾಡಿರಿ, ಏನಾರ ಮಾಡಿರಿ, ಪುಲಾವ್ ಮಾಡಿರಿ, ವೆಜಿಟೇಬಲ್ ಪುಲಾವ್ ಮಾಡಿರಿ, ಏನಾರ ಮಾಡಿರಿ, ಇದು ಹಾಕ್ರಿ ಪೇಸ್ಟ್. ನಿಮ್ಗೆ ಗರಂ ಮಸಾಲ ಒಟ್ಟ ಬೇಕಾಗಿಲ್ಲ ನೋಡಿರಿ ಫ್ರೆಂಡ್ಸ್. ಇಷ್ಟು ಹಾಕಿದ್ರೆ ಸಾಕ್ರಿ ನೀವು, ಅಷ್ಟು ಮಸ್ತ್ ರುಚಿಯ ರುಚಿ ರುಚಿಯಾಗಿ ಆಗುತ್ತೆ. ಎಲ್ಲರೂ ನಿಮ್ಗೆ ಕೇಳ್ತಾರೆ ಇದು ಏನು ಹಾಕಿ ಮಾಡಿರ ಅಂಥೇಳಿ ನಿಮ್ಗೆ ಕೇಳ್ತಾರೆ. ನೀವು ಕಮೆಂಟ್ನಾಗ ನನಗೆ ಹೇಳೇ ಹೇಳ್ತೀರಿ ಫ್ರೆಂಡ್ಸ್. ಅಷ್ಟು ನಾನು ಕಾನ್ಫಿಡೆಂಟ್ಲಿಂದ ಹೇಳಕತ್ತೀನಿ ರೀ ಇಷ್ಟು ಚಲೋ ಆಗುತ್ತೆ ಅಂಥೇಳಿ. ಯಾಕಂದರೆ ನಮ್ಮ ಮಮ್ಮಿ ಮಾಡಿಕೊಟ್ಟಿಂದ ನಮ್ಗೆ ಭಾಳ ಖುಷಿ ಆಯ್ತು. ಎಲ್ಲರೂ ನಮಗೆ ಇದೇ ಥರ ಕೇಳಿದರು, ಏನು ಹಾಕಿ ಮಾಡಿರಿ ಭಾಬಿ ಅಂಥೇಳಿ. ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಮತ್ತು ಅವ್ರ ಸಿಸ್ಟರ್ಸ್ ಯಾರು ಬಂದ್ರೆ ಅವರೆಲ್ಲರೂ ಹೇಳ್ತಾರೆ ನನಗೆ, ಏನು ಹಾಕಿ ಮಾಡಿರಿ ಭಾಬಿ ಅಂಥೇಳಿ ಎಲ್ಲರೂ ನನ್ಗೆ ಕೇಳ್ತಾರೆ ರೀ. ಹಾಗಾಗಿ ಮತ್ತು ಈ ಥರ ಅಂಥೇಳಿ ನಾನು ಅವ್ರಿಗೆ ಹೇಳೀನಿ. ಭಾಳಷ್ಟು ಜನ ಹೇಳಿರಿ, ನೀವು ಹೇಳಿದ್ದು ನಾನು ಚಲೋ ಮಾಡಿ ನೋಡಿ ಫ್ರೆಂಡ್ಸ್. ನಿಮ್ಗೆ ನಾನು ಇಷ್ಟು ಒಳ್ಳೆಯ ರೆಸಿಪಿ ನಿಮ್ಗೆ ಕೊಡೋಕತ್ತೀನಿ ಅಂದ್ರೆ ನಂಗೆ ಭಾಳ ಖುಷಿ ಆಗ್ತಾಯಿದ್ರಿ. ಹಾಗಾಗಿ ಈ ರೆಸಿಪಿ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನೋಡ್ರಿ. ಇದು ಮಿಕ್ಸಿ ಹಾಕ್ಕೊಂಬಿಡೋಣ್ರಿ ಎಲ್ಲ. ನೋಡಿರಿ ಫ್ರೆಂಡ್ಸ್, ಫಸ್ಟ್ ನಾವು ಇದು ಜಿಂಜರ್ ಹಾಕ್ಕೊಂಬಿಡೋಣ. ಇದ್ರೊಳಗೆ ಜಿಂಜರ್ ಹಾಕಿನಿ, ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಬಿಡೋಣ್ರಿ ಇದ್ರೊಳಗೆ. ಗಾರ್ಲಿಕ್ ಜಿಂಜರ್ ಹಾಕಿನಿ, ಈಗ ಗಾರ್ಲಿಕ್ ಹಾಕದ್ರಿ. ಇದಕ್ಕೆ ಕೊತ್ತಂಬರಿ ಹಾಕ್ಕೊಂಬಿಡೋಣ್ರಿ. ಎಲ್ಲ ಮಸಾಲೆಗೆ ಹಾಕುವಂತಹ ಪೇಸ್ಟ್ ರೀ ಇದು. ಯಾವ ರೆಸಿಪಿ ಬೇಕಾದ ರೆಸಿಪಿ ಮಾಡಿರಿ ನೀವು, ಇದ್ರೊಳಗೆ ಇದು ಹಾಕ್ರಿ, ಎಷ್ಟು ರುಚಿ ಕೊಡುತ್ತೆ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ ರೀ ಹಾಕಿಂದ. ನೋಡಿರಿ ಫ್ರೆಂಡ್ಸ್, ಇದು ನಾನು ಲವಂಗ ಮತ್ತು ಏಲಕ್ಕಿ ಚಕ್ಕೆ ಹಾಕ್ತಾಯಿದ್ದೀನಿ. ಇದು ಬಿಸಿ ಮಾಡಿದ್ದು ಸ್ವಲ್ಪ ಹಂಚ ಮೇಲೆ ಉಪ್ರಿ. ಜಾಸ್ತಿ ಇದು ಬ್ಲ್ಯಾಕ್ ಮಾಡೋಕ್ಕೆ ಹೋಗಬಾರ್ದು, ವೈಟೇ ಕಲರ್ ಇರಬೇಕು, ಸುಮ್ಮನೆ ಸ್ವಲ್ಪ ಬೆಚ್ಚಗಾಗಿರಬೇಕು. ಈ ಥರ ಎದಕ್ಕೆ ಮಾಡ್ತೀನಿ ಅಂದರೆ ಜಾಸ್ತಿ ದಿನ ನೀವು ಇಟ್ಟು ತಿನ್ಬೋದು ರೀ. ಎರಡು ತಿಂಗಳ, ಒಂದು ತಿಂಗಳ, ನೀವು ಐದು ತಿಂಗಳ ತನಕ ಇಡ್ಬೋದು. ಐದು ತಿಂಗಳ ತನಕ ಬ್ಯಾಡ್ರಿ ಫ್ರೆಂಡ್ಸ್, ಸಾಕು ಒಂದು, ಇಲ್ಲಾಂದರೆ ಎರಡು ತಿಂಗಳ ಸಾಕು ರೀ. ಇದು ಒನ್ ಮಂತ್ ಭಾಳ ಆಗುತ್ತೆ ರೀ ಇದು. ಮತ್ತು ನೀವು ಬೇರೆ ಮಾಡ್ಕೋಬೋದು ರೀ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದರ ಒಳಗೆ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಇದು ಸೀಕ್ರೆಟ್ ರೀ. ಆಯಿಲ್ ಹಾಕೋದ್ರಿಂದ ಒಟ್ಟ ಕೆಡಂಗಿಲ್ಲ ರೀ ಮಸಾಲೆ. ನೀವು ಹೇಳಿದ್ರಲ್ಲ ಜಾಸ್ತಿ ದಿನ ಇಡ್ಬೇಕಂದ್ರೆ ಯಾವ ಥರ ಮಾಡ್ಬೇಕಂತ ಹೇಳಿ ಕಮೆಂಟ್ ಹಾಕಿದ್ರಿ ನನ್ಗೆ, ಸುನೀತಾ ಸಿಸ್ಟರ್ ಹಾಕಿದ್ರು. ಹಾಗಾಗಿ ಆ ಸಬ್ಸ್ಕ್ರೈಬರ್ ನಮ್ಗೆ ಹೇಳಿದ್ರು ರೀ ಅವರು, ಸುನೀತಾ ಅವರೇ. ಹಾಗಾಗಿ ನಾನು ಈ ರೆಸಿಪಿ ನಾನು ಎಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಇದೇ ನೋಡ್ರಿ ನಮ್ಮದು ಸೀಕ್ರೆಟ್ ಮಸಾಲ. ಈಗ ಇದಕ್ಕೆ ಮುಚ್ಚಿಬಿಡಣ್ರಿ, ಕ್ಯಾಪ್ ಮುಚ್ಚಿಬಿಡೋಣ. ಒಂದು ನಾನು ಇದು ಮಿಕ್ಸಿ ಜಾರ್ ತೊಗೊಂಡಿನಿ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಮಿಕ್ಸಿ ಹಾಕ್ಕೊಂಬಿಡಣ್ರಿ. ಸ್ವಲ್ಪ ಸ್ವಲ್ಪ ಹಿಂಗೆ ತೆಗೆದು, ಸ್ವಲ್ಪ ನೀರು ಹಾಕಿಲ್ಲಲ್ಲ ಹಾಗಾಗಿ ಇರುತ್ತೆ.
ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗಿತ್ತು ನೋಡಿರಿ ಪೇಸ್ಟ್ ಇದು. ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗಿತ್ತು ನೋಡಿರಿ. ಈಗ ಇದ್ರೊಳಗೆ ಹಾಕೋದ್ರಿ ಫ್ರೆಂಡ್ಸ್. ಇದು ಒಂದು ಗಾಜಿಂದ ಒಂದು ಬಾಟಲ್ ತೊಗೊಂಡೀನಿ ನೋಡಿರಿ ಫ್ರೆಂಡ್ಸ್, ಇದು ತೊಗೊಂಡೀನಿ. ಇದು ಫ್ರೀಝರ್ ಒಳಗೆ ಇದು ಇದ್ರಾಗ ಹಾಕಿ ಇಟ್ಟರೆ ನೀವು ಎಷ್ಟು ದಿನ ಇಟ್ಟು ತಿಂತೀರಿ ತಿನ್ಬೋದು ರೀ. ಒಂದು ತಿಂಗಳ, ಎರಡು ತಿಂಗಳ, ಒನ್ ಮಂತ್, ಟೂ ಮಂತ್ಸ್ ಆಗಿ ಇಡ್ಬೋದು ರೀ ಇದ್ರೊಳಗೆ ಹಾಕಿ. ನೋಡಿರಿ ಫ್ರೆಂಡ್ಸ್, ಇದರೆಲ್ಲ ಇದ್ರೊಳಗೆ ನಾನು ಹಾಕ್ಕೊಂಬಿಡ್ತೀನಿ ಪೇಸ್ಟ್. ಇದು ಪೇಸ್ಟ್ ಎಲ್ಲ ಇದ್ರೊಳಗೆ ಹಾಕ್ಕೊಂಬಿಡನ್ರಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna.
ನೋಡಿರಲ್ರಿ friends, ನಾ ಯಾವ ಥರ ಮಾಡೀನಿ, ಎಷ್ಟು ಸಿಂಪಲಾಗಿ ಈಸಿಯಾಗಿ ನಾ ತೋರಿಸೀನಿ ಇದು ಮಸಾಲ ರೆಸಿಪಿ. ನಿಮ್ಗೆ ಇಷ್ಟ ಆತಂದರೆ ನನಗೆ ಕಮೆಂಟ್ನಾಗ ಹೇಳ್ರಿ ಫ್ರೆಂಡ್ಸ್. ನೀವು ನಾನು ಸುಲಭವಾಗಿ ಈಸಿಯಾಗಿ ಈ ಮಸಾಲ ಮಾಡೋದು ತೋರಿಸೀನಿ. ನಂದು ಸೀಕ್ರೆಟ್ ಮಸಾಲ ರೀ ಇದು, ಎಲ್ಲ ಬಿರಿಯಾನಿಗೆಲ್ಲ ಹಾಕಿ ಮಾಡುವಂತಹ ಮಸಾಲೆ ರೀ ಇದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಮಸಾಲೆಗೆ ನಾನು ಈಗ ಫ್ರೀಜ್ ಒಳಗೆ ಇಟ್ಬಿಡ್ತೀನಿ ರೀ. ಫ್ರೀಝರ್ನಾಗ ಇಟ್ಬೇಡ್ರಿ, ಕೆಳಗಿನ ಪೋರ್ಷನ್ ಇರ್ತಲ್ಲ ಅದರೊಳಗೆ ಇದು ಇಡೋದ್ರಿ, ಫ್ರೀಝರ್ನಾಗ ಇಡೋದ್ರಿ. ಒಂದು ತಿಂಗಳಾಗತನ ಇದು ಏನು ಕೆಡಂಗಿಲ್ಲ ರೀ. ನೀವು ರೆಸಿಪಿಗೆ ಎಷ್ಟು ಬೇಕು ಅಷ್ಟು ತೊಗೋಬೇಕ್ರಿ, ಮತ್ತು ನೀವು ಫ್ರೀಝರ್ ಒಳಗೆ ಇಡ್ಬೇಕ್ರಿ ಫ್ರೆಂಡ್ಸ್. ಇದು ನೋಡಿರಿ ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆತ ಅಂತ ಹೇಳಿ ನಾನು ಅನ್ಕೊತೀನಿ ರೀ. ಮತ್ತು ಒಂದು ಇವತ್ತು ಇವತ್ತಿನ ಬ್ಲಾಗ್ನ ಇಷ್ಟ ಆಯ್ತು ಅಂತ ಹೇಳಿ ನಾನು ಅನ್ಕೊತೀನಿ ಫ್ರೆಂಡ್ಸ್. ನೀವು ಕಮೆಂಟ್ನಾಗ ಹೇಳ್ರಿ. ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ. ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರಿ? ನಾನು ಆರಾಮದೀನಿ ರೀ, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊತೀನಿ ಫ್ರೆಂಡ್ಸ್. ಈಗ ನಾನು ನೋಡಿರಿ ಬೆಳಗ್ಗೆ ಎದ್ದ ಕೂಡಲೇ ನಮ್ಮದು ಚಹಾ ಆಗ್ತಾಯಿದೆ ನೋಡಿರಿ ಫ್ರೆಂಡ್ಸ್. ಚಹಾ ಮಾಡಾಕತ್ತೀನಿ ನಾನು. ಇಲ್ಲೇ ನಾನು ತೊಗೊಂಡೀನಿ ಬಿಸಿನೀರು ರೀ ಕುಡಿಕೆ ಕುಡಲಿಕ್ಕೆ. ಕನ್ನಡ ನನ್ಗೆ ನೋಡ್ರಿ ಎಷ್ಟು ಟ್ರೈ ಮಾಡಾಕತ್ತೀನಿ, ಬೇಸಿಕ್ ಅಷ್ಟೇ ಬರಾಕತ್ತಾವ. ಕನ್ನಡ ಟ್ರೈ ಮಾಡಿ ಮಾಡಿ ಸಾಕಾಗೈತೆ. ನಿಮಗೋಸ್ಕರ ಫ್ರೆಂಡ್ಸ್ ನಾನು ಕನ್ನಡ ಕಲಿಯಾಕತ್ತೀನಿ. ಇನ್ನಿಷ್ಟು ಕಲಿಬೇಕಂತ ಹೇಳಿ ನನ್ನ ಆಸೆ ರೀ ಫ್ರೆಂಡ್ಸ್. ನೋಡಿರಿ ಈಗ ನಾನು ಕುಡಿಯತ್ತೀನಿ ಬಿಸಿನೀರು. ಡೈಲಿ ಬಿಸಿನೀರು ಎದ್ದ ಕೂಡಲೇ ಒಂದು ಗ್ಲಾಸ್ ನೀರು ಕುಡಿಲೇಬೇಕು ರೀ. ಯಾಕಂದ್ರೆ ದೇಹಕ್ಕೂ ಒಳ್ಳೆಯದು, ಮತ್ತು ನಾವು ಫ್ಯಾಟ್ ಇದ್ದರೆ ಸ್ವಲ್ಪ ನಮ್ಗೆ ಏನಂತಾರೆ ಅದು ಚಲೋ ರೀ, ಒಟ್ಟು ವೇಟ್ ಲಾಸು ಆಗುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ಕೂಡಲೇ ಒಂದು ಗ್ಲಾಸ್ ನೀರು ಕುಡಿಲೇ ಕುಡಿತೀನಿ ಫ್ರೆಂಡ್ಸ್. ಈಗ ನೋಡಿರಿ, ಬಹಳ ಬಿಸಿ ಐತ್ರಿ, ಸ್ವಲ್ಪ ಉಗುರು ಹಚ್ಚಿದ್ರೆ ಅದು ಇದು ಏನಂತ್ರಿ ಸುಡಬ್ಯಾಡ್ದ್ರಿ, ಆ ಥರ ನೀರು ಇರಬೇಕು. ಸಿಪ್ ಸಿಪ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಕುಡಿಬೇಕು ರೀ. ಈಗ ನಿನ್ನೆ ನಾನು ಇದು ಮಾಡಿದ್ದೆ ಬಿರಿಯಾನಿ, ಅದು ಹಾಗೆ ಇದೆ. ಮತ್ತು ಇದು ಮಾಡ್ಬೇಕು ರೀ ಚಪಾತಿ, ಮತ್ತು ಸ್ವಲ್ಪ ಏನಾರ ಪಲ್ಯ, ಸಬ್ಬಸ್ಗಿ ಪಲ್ಯ ಅಂತಾರಲ್ಲ ಆ ಥರ ಅದು ಮಾಡಕತ್ತೀನಿ ನಾನು ಚಪಾತಿ ಒಳಗೆ. ಮತ್ತು ನಮ್ಮ ಹಸ್ಬೆಂಡ್ಗೆ ಒಂದು ಆಮ್ಲೆಟ್ ಮಾಡ್ಬೇಕು ರೀ. ಮತ್ತು ನೋಡೋಣ ಏನಾಗುತ್ತೆ ಇವತ್ತು ಬ್ರೇಕ್ಫಾಸ್ಟ್ನಾಗ ಅಂಥೇಳಿ ನಾನು ಮತ್ತೆ ಇದೆಲ್ಲ ನಾಷ್ಟ ಗೀಷ್ಟ ಮಾಡಿ ನೀರು ಈಗಂತೂ ಈ ಬಿಸಿನೀರು ಎಂಜಾಯ್ ಮಾಡ್ತಾಯಿದ್ದೀನಿ. ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಮತ್ತು ನಾವು ಚಹಾ ಮತ್ತು ಏನಾರ ನಾಷ್ಟ ಅದು ತೊಗೋಬೇಕು ರೀ. ಅದಕ್ಕಿಂತ ಮುಂಚೆ ಏನು ತೊಗೊಳಕ್ಕೆ ಹೋಗಬಾರ್ದು. ಆ ಥರ ನೀವು ಮಾಡಿದರೆ ಏನಾರು ನೀವು ಫ್ಯಾಟ್ ಇದ್ದರೆ ಸ್ವಲ್ಪ ವೆಯ್ಟ್ ಲಾಸ್ ಆಗೋಕೆ ನಮ್ಗೆ ಚ ಚಲೋ ಆಗುತ್ತೆ ರೀ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ನಾನೀಗ ಕುಡಿಯಾಕತ್ತೀನಿ ಬಿಸಿನೀರು. ಸಿಪ್ ಸಿಪ್ ಮಾಡಿ ಕುಡಿಬೇಕು ರೀ, ಹಾಗೆ ಕುಡಿಬಾರ್ದು. ಒಮ್ಮೆಕ್ಲೆ ಬಿಸಿ ಬಿಸಿ ಕುಡಿದ್ಬಿಟ್ರೆ ಒಂಥರ ಇದು ಆಗ್ಬಿಡ್ತೈತೆ. ಹಾಗಾಗಿ ನಾನು ಈಗ ಹೊರಗೆ ಬಂದೀನಿ. ಈಗ ನಾನು ಚಪಾತಿ ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ಊಟ ರೆಡಿ ಮಾಡ್ತಾಯಿದ್ದೀನಿ. ಅದು ನನ್ನ ಹೆಲ್ಪ್ ಯಾರು ಮಾಡ್ತಾಯಿದ್ದಾರೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ನೋಡಿರಿ. ಈಗ ನಮ್ಮ ಮನೆಯವ್ರು ಭಾಳ ಲೇಟ್ ಆಗಿತ್ತು ಅಂತ ಹೇಳಿ ಇವರು ಬದನೆಕಾಯಿ ಪಲ್ಯ ಮಸ್ತ್ ಮಾಡ್ತಾರೆ ರೀ, ಹಾಗಾಗಿ ಇವ್ರು ಮಾಡಾಕತ್ತಾರೆ ನೋಡ್ರಿ ಬದನೆಕಾಯಿ ಪಲ್ಯ.
ये पप्पा वांगोली.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ನಂಗೆ ಇವತ್ತು ಹೆಲ್ಪ್ ಮಾಡಾಕತ್ತಾರೆ. ನನಗಂತೂ ಇವತ್ತು ಭಾಳ ಖುಷಿ ಆಯಿತು ಇವರು ಮಾಡೋದು ನೋಡಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಏನು ಮಾಡಾಕತ್ರಿ? ಮತ್ತು ಆನಿಯನ್ ಟಮಾಟೆ ಹಣ್ಣು ಹಾಕ್ಯಾರ ಇದು ಆಯಿಲ್ನಾಗ. ಈಗ ಮಸಾಲೆ ಅದು ಹಾಕ್ತಾರ, ಅರಿಶಿನ ಹಾಕ್ತಾರೆ ಫಸ್ಟ್ ನೋಡೋಣ. ಇವತ್ತು ನಾನು ಮಾಡ್ತೀನಿ ಅಂದರೆ ಬೇಡ, ನಾನೇ ಮಾಡ್ತೀನಿ ಅಂತ ಹೇಳಿ ಇವ್ರು ಮಾಡಾಕತ್ತಾರೆ ರೀ. ಲೇಟ್ ಆಗಿತ್ತಲ್ಲ, ಹಾಗಾಗಿ ಇವ್ರಿಗೆ ಇವ್ರು ಮಾಡಿದ್ದ ಬದನೆಕಾಯಿ ಜಾಸ್ತಿ ಇಷ್ಟ ಅಂತೆ. ಹಾಗಾಗಿ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ತವಾ ಇಟ್ಟಿನಿ ಚಪಾತಿ ಮಾಡಾಕ. ಇಲ್ಲೇ ನೋಡ್ರಿ ಇಷ್ಟು ಚಪಾತಿ ಮಾಡ್ತಾ ಇದ್ದೇನೆ ನಾನು. ಈ ಥರ ಫೋಲ್ಡ್ ಮಾಡ್ತೀನಿ ರೀ. ಫಸ್ಟ್ ನಾನು ತೋರಿಸ್ತೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಚ್ಚಿ ಹಿಂಗತಿ ಹಿಂಗೆ ಫೋಲ್ಡ್ ಮಾಡಿ ಮಾಡಿದ್ರೆ ಒಂದು ಮೂರು ನಾಲ್ಕು ಟೈಪ್ ಮಾಡ್ತೀನಿ ರೀ ನಾನು. ನೋಡಿ ಫ್ರೆಂಡ್ಸ್, ಇಷ್ಟು ಮಾಡೀನಿ. ಒಂದು ಡಬ್ಬಿ ಒಳಗೆ ಸಪ್ರೇಟ್ ಇಟ್ಟು ಹಾಕ್ಕೊಂಡಿನಿ. ಈಗೆಲ್ಲ ಮಾಡೋದು ನೋಡ್ರಿ. ಈಗ ಇದು ನೋಡ್ರಿ ಅರಿಶಿನ ಹಾಕ್ಯಾರ, ಮತ್ತು ಇನ್ನೇನು ಹಾಕ್ತಾರ ನೋಡೋಣ ಫ್ರೆಂಡ್ಸ್.
ಮಮ್ಮ.
ಇದು ಖಾರ ಪುಡಿ ಹಾಕ್ತಾರೆ ಒಂದು ಎರಡು ಚಮಚ. ಜಾಸ್ತಿ ಸ್ಪೈಸಿ ತಿನ್ನಂಗಿಲ್ಲ ಮಕ್ಕಳು, ಹಾಗಾಗಿ ಸ್ವಲ್ಪ ಹಾಕ್ತೀವಿ ನಾವು. ನಮಗೂ ಅಷ್ಟು ಸೇರಂಗಿಲ್ಲ ರೀ ಜಾಸ್ತಿ ಸ್ಪೈಸಿ. ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ಮಿಕ್ಸ್ ಮಾಡೋದ್ರಿ ಇದು. ಮತ್ತು ನೆಕ್ಸ್ಟ್ ಏನೇನು ಮಸಾಲೆ ಹಾಕ್ತಾರೆ ನೋಡೋಣ ರೀ ಇವರು. ನಂಗೆ ಇವ್ರು ಮಾಡೋದು ಮೆಥಡ್ ಅಂತ ನಂಗೆ ಗೊತ್ತಿಲ್ಲ, ನಾನು ಬೇರೆ ಟೈಪ್ ಮಾಡ್ತೀನಿ, ಇವ್ರು ಬೇರೆ ಟೈಪ್ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಜಾರು ಬಂದಾಳ. ಜಾರು ಏ ಅಪ್ಪಿ ಹಾಯ್ ಅಂತ ಹೇಳಮ್ಮಿ ಫ್ರೆಂಡ್ಸ್ಗೆ, ಎಲ್ಲರಿಗೂ ಹಾಯ್ ಅಂತ ಹೇಳು.
ಎಲ್ಲರಿಗೂ
ಮತ್ತೇನು ಹೇಳ್ತಿ?
ಮತ್ತೇನು ಇಲ್ಲ.
ಏನಿಲ್ಲ, ಹಂಗತಿ ಮಾಡಬಾರ್ದಪ್ಪ ಹಿಟ್ಟು. ಹೋಮ್ವರ್ಕ್ ನಾನು ಮಾಡಿಡ್ರಿ. ಅದ್ಯಾಕೆ ತೊಗೊಂಬಡಿ? ಇಪ್ಪತ್ತು ರೂಪಾಯಿ ಯಾರು ಕೊಟ್ರು? ಪಪ್ಪ.
ಇಪ್ಪತ್ತಿಲ್ಲ.
ಏನು ಐಸ್ ಕ್ರೀಮ್ ತರಕ ಹೋಗ್ರಿ. ಈಗ ನೋಡ್ರಿ, ಈಗ ನಾನು ಚಪಾತಿ ಮಾಡ್ತೀನಿ. ಈಗ ನೋಡ್ರಿ, ಎಲ್ಲ ಟೊಮ್ಯಾಟೊ ಮಸ್ತ್ ಇದು ಮ್ಯಾಶ್ ಆಗ್ಬೇಕಂತ್ರಿ. ಅವಾಗ ಮತ್ತೇನು ಹಾಕ್ತಾರೆ ನೋಡೋಣ ರೀ.
ಪಪ್ಪ ಪಪ್ಪ
ಏನು ಬೇಕಪ್ಪಿ?
ದ್ರಾಕ್ಷಿ.
ದ್ರಾಕ್ಷಿ, ದ್ರಾಕ್ಷಿ ಅಲ್ಲ, ದ್ರಾಕ್ಷಿ.
ದ್ರಾಕ್ಷಿ ಇಲ್ಲ, ದ್ರಾಕ್ಷಿ.
ನೋಡ್ರಿ, ನಮ್ಮ ಹಸ್ಬೆಂಡ್ ಇದು ದ್ರಾಕ್ಷಿ ತಂದಿದ್ರು ಮೊನ್ನೆ ತೋಟದಾಗ, ಹಂಗಾಗಿ ಕೊಡಕತ್ತಾರ ಜಾರುಗ. ಇಲ್ಲೇ ಬದನೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಾರ. ಈ ಥರ ಕಟ್ ಮಾಡ್ತಾರೆ ಅವರು. ಈಗ ನಾ ಚಪಾತಿ ಮಾಡ್ತೀನಿ ರೀ, ಮತ್ತೆ ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ಈಗ ನೋಡ್ರಿ, ಬದನೆಕಾಯಿ ಹಾಕಕತ್ತಾರ ಇದ್ರೊಳಗೆ.
ನೋಡಿರಿ ಫ್ರೆಂಡ್ಸ್, ಇವತ್ತು ನಾವು ಬ್ಲಾಗ್ ನೋಡಿರಿ ನೀವು. ಮತ್ತು ನಾವು ನಂದು ಚಪಾತಿ ಮಾಡಿದ್ದು, ಮತ್ತು ಮ ಹಸ್ಬೆಂಡ್ ಇದು ಮಾಡಿದರು ಬದನೆಕಾಯಿ ಪಲ್ಯ, ಭಾಳ ಟೇಸ್ಟ್ ಆಗಿತ್ತು ರೀ. ಈಗ ನೋಡಿರಿ, ಈಗ ನಾವು ಸಾಯಂಕಾಲ ಇದಕ್ಕೆ ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ಸ್ವಲ್ಪ ಅಲ್ಲೇ ಕೆಲಸ ಇತ್ತು ರೀ, ಹಾಗಾಗಿ ಎಲ್ ಬಿ ಎಸ್ ಮಾರ್ಕೆಟ್ ಬಂದ್ವಿ. ಇದು ಗಾಂಧಿ ಚೌಕ್ ರೀ. ಇಲ್ಲಿ ಏನೋ ಕೆಲಸ ಇತ್ತಂತೆ, ಹಸ್ಬೆಂಡ್ ಏನೋ ತೊಗೊತಾ ಇದ್ರು.
ಹಾಂ, ಹೇಳ್ರಿ.
ಹಾಗಾಗಿ ನಾವು ಸ್ವಲ್ಪ ಶಾಪಿಗೆ ಹೋಗ್ತಾ ಇದ್ವಿ.
ನೀನು ಹಿಡಿದ್ರೆ
ಅದು ಯಾವ ಶಾಪ್ ಅಂಥೇಳಿ ನಿಮ್ಗೆ ನಾ ಹೇಳ್ತೀನಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಎಂಜಾಯ್ ಮಾಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಫುಲ್ ವಾಚ್ ಮಾಡಿರಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಮಾರ್ಕೆಟ್ ಬಂದ್ವಿ. ಈಗ ಎದಕ್ಕೆ ಬಂದೀನಿ ಅಂತ ಹೇಳಿ ನಿಮ್ಗೆ ಮುಂದೆ ಹೇಳ್ತೀನಿ ಫ್ರೆಂಡ್ಸ್. ಹೋಗೋಣ ನೋಡ್ರಿ ಮಾರ್ಕೆಟ್ಗೆ. ಇಲ್ಲಿ ನೋಡ್ರಿ, ಜಾರು ಇದ್ದಾಳ. ಹಾಯ್ ಬಲ್ದಾರು, ಹಾಯ್ ಅಂತ ಹೇಳಿ ಹತ್ತಿ ಹಾಯ್ ನಡ್ರಿ ಹೋಗ.
ಹಾಯ್.
ನೋಡಿರಿ ಫ್ರೆಂಡ್ಸ್, ಈಗ ನಾವು ಮೊಬೈಲ್ ಶಾಪಿಗೆ ಬಂದೀವಿ. ಕವರ್ ಚೇಂಜ್ ಮಾಡೋದಿತ್ತು ನಂದು, ಮತ್ತು ಮಾರ್ಕೆಟ್ನಾಗ ನಮ್ಮದು ಸ್ವಲ್ಪ ಕೆಲಸ ಇತ್ತು ಫ್ರೆಂಡ್ಸ್.
ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿ ನಾನು ಅನ್ಕೊಂತೀನಿ ಫ್ರೆಂಡ್ಸ್. ಯಾಕಂದ್ರೆ ಇವತ್ತು ನಾನು ಬ್ಲಾಗ್ ತೋರಿಸ್ತೀನಿ, ಮತ್ತು ನನ್ನ ರೆಸಿಪಿನೂ ಇವತ್ತು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೀನಿ ಫ್ರೆಂಡ್ಸ್. ಮತ್ತು ನೀವು ಯಾವ ರೆಸಿಪಿ ನೋಡ್ಬೇಕಂತ ಹೇಳಿ ಅನ್ಕೊಂತೀರಿ, ಆ ರೆಸಿಪಿ ನಂಗೆ ಹೇಳಿದರೆ ನಾನು ಖಂಡಿತವಾಗಿ ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. ಮತ್ತು ashfak naseem family vlogಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮತ್ತು ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡ್ರಿ. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ, ಹೊಸ ರುಟೀನ್ ಜೊತೆ ashfak naseem family vlogನಲ್ಲಿ ಮತ್ತೆ ಸಿಗೋಣ. Take care, bye friends, bye.